Hi friends, welcome back our YouTube channel PremaSquare. So ಇವತ್ತು ನಾನು ಒಂದು ಹೊಸ ಟೈಪ್ ಮಾಡ್ಬೇಕು ಅಂದ್ಕೊಂಡೇನಿ ವಿಡಿಯೋ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಫಸ್ಟ್ ನೀವು ಸಪೋರ್ಟ್ ಮಾಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಸೊ ಏನಂತ ವಿಡಿಯೋ ಕಂಟಿನ್ಯೂಸ್ ಆಗಿ ನೋಡಿ, ಸ್ಕಿಪ್ ಮಾಡದೆ ಗೊತ್ತಾಗುತ್ತೆ. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ಹಲೋ ಮಮ್ಮಿ, ಯಾನ್ ಮಾಡಾತಿ? ಯಾನ್ ಹೇಳಿ ನಿಂಗೆ, ಸಾಕು ಸಾಕು ಸಾಕಾಗ್ಯದ ನೋಡು. ಯಾನ್ ಯಾನಾಗ್ಯದ ಕೇಳ್ತಿ, ಮುಂಜಾನೆ ಮುಂಜಾನೆ ಜಗಳ ತಕೊಂಡು ಕೂತಾಳ. ಮುಂಜಾನೆ ಜಗಳ ತೆಗಿತಾಳ, ಹೋಗಿ ಮಗ್ಳಕರ್ ಮನೆ ಮುಂದೆ ಹೇಳತ್ತಾಳ, ಏನು ಮಾಡಲ್ಲತ್ತ ಕೂಡ್ತೀನತ್ ಬರೇ. ಏನು ಕೆಲಸ ಅಂತ ತೊಡೆ ಇರ್ತದ ಮಮ್ಮಿ, ಒಂದೇನು ಎರಡು ಹೆಂಗೆ ಹೇಳಿ ನಿನಗೆ ಕೆಲಸ ಅದಕ್ಕಿಗೆ ತಂದು ಕೊಟ್ಟೆ ಅಲ್ ಮತ್ತು ಇಲ್ಲಿ ಎಟ್ಟು ಮಾಡಿದ್ರು ಒದ್ರಾಡ್ತಾಳ ಮಮ್ಮಿ ಬರೇ, ಅದು ಮಾಡಲ್ಲ ಇದು ಮಾಡಲ್ಲ. ಅಲ್ಲಿ ಹೋಗಿ ನನ್ನ ಗೆಳತಿ ಮುಂದೆ ಹೇಳತ್ತ ಮಮ್ಮಿ, ಇನ್ನ ಏನೂ ಮಾಡಿಲ್ಲ, ಸುಮ್ ಕೂತಾಳ ನೋಡು ಫೋನ್ ನೋಡ್ಕೋತ, ಬರೇ ಫೋನ್ ನೋಡ್ತಾ ಅಂತ ಹೇಳ್ತಾಳ ಮಮ್ಮಿ. 9:30ರಿಗೆ ಅಡುಗೆ ಮಾಡ್ತೀನಿ ಮಮ್ಮಿ. ಯಾನ್ ದಕ್ಕಿಸ್ಕೊಂಡು ಹೋಗೋದತ್ತೀನಿ ಬರೇ ಇದೇ ಹೇಳಿ, ಫೋನ್ ಹಚ್ಚದಕ್ರೊಮ್ಮೆ ಇದೇ ಹೇಳು. ಹಲೋ ಹಲೋ ಮಮ್ಮಿ. ಹ್ಞೂ, ನಮ್ಮ ಅತ್ತೆ ಬಂದ್ರು ಮಮ್ಮಿ. ಹ್ಞೂ, ಬರಾತ. ಹಲೋ ಮಮ್ಮಿ, ನಮ್ಮ ಅತ್ತಿ ಅಂತ ಅತ್ತಿನ ಎಲ್ಲಿ ಸಿಗಲ್ಲ ನೋಡಿ ಮಮ್ಮಿ. ಭಾಳ ಚಲೋ ಮಮ್ಮಿ ನಮ್ಮ ಅತ್ತಿ. ಎಲ್ಲ ಏನೇ ಕೆಲಸ ಮಾಡಿದ್ರು ಏನೇ ತಪ್ಪು ಮಾಡಿದ್ರು ತಿದ್ಕೊಂಡು ಹೋಗಬೇಕು, ಮಾಡು, ಇನ್ನೊಮ್ಮೆ ಕಲಿಯತ್ತಾಳ ಮಮ್ಮಿ ನಮ್ಮ ಅತ್ತಿ. ಹೌದಲ್ರಿ ಅತ್ತಿ? ನಮ್ಮ ಅತ್ತಿ ಭಾಳ ಚಲೋ. ನೀನೇ ಇದ್ದಿ, ನೀನೇ ಒಂಜಾರ ಕೈ ಇದ್ದಿ. ನಮ್ಮ ಅತ್ತಿ ನೋಡು ಹೆಂಗೆ ಭಾರಿ, ಎಷ್ಟು ಭಾರಿ ಅದಾವ. ಯಾನೂ ಅನ್ನಲ್ಲ, ಸರ್ದು ಕುಂಡ್ರನ್ನಲ್ಲ. ಸಸಿ ಸಿಕ್ಕರೆ ಇಂಥ ಅತ್ತಿ ಸಿಗಬೇಕು. ನಾನು ಮುಂದಿನ ಜನ್ಮ ಅಂತಿದ್ರವ ನನಗೆ ಈಕಿನೇ ನಮ್ಮ ಅತ್ತೆಯಾಗಿ ಸಿಗ್ಬೇಕು ನೋಡ್ರಿ. ಹೌದಿಲ್ರಿ ಅತ್ತಿ? ಭಾಳ ಚಲೋ ಇದ್ದೀರಿ ನೀವು. ಹ್ಞೂ ರೀ, ನಮ್ಮ ಮಮ್ಮಿ ಹಚ್ಚಾಡ್ರಿ, ನಮ್ಮ ಮಮ್ಮಿ ಕೂಡ ಮಾತಾಡತ್ತೀನಿ ರೀ. ಹಾಂ ರೀ, ಹಾಂ ರೀ, ಹ್ಞೂ ರೀ, ಮಾಡ್ತೀನಿ ಹೇಳ್ರಿ ಅಡ್ಗೆ ಸದ್ಯ ಎದ್ದು ಮಾಡ್ತೀನಿ ರೀ. ಹಾಂ ರೀ. Hello mummy.
ಅಡ್ಗೆ ಮಾಡತ್ತವ ನಮ್ಮ ಅತ್ತಿ. ಹಾಂ, ಹಸಿವು ಆಗ್ಯಾವತ್ತಕ್ಕಿಗಿ. ಈಗ ಹೇಳ, ಅಲ್ಲೆಲ್ಲ ಊರೆಲ್ಲ ಮಾತಾಡಿ ಬಂದಾಳ. ಮತ್ತೀಗ ಈಗ ಹಸಿವು ಆಗ್ಯದಲ್ರಿ ಅತ್ತಿ? ಮತ್ತು ಅಲ್ಲೆಲ್ಲ ಮಾತಾಡಿ ಬಂದ್ರಿಲ್ರಿ, ಮತ್ತು ಹಸಿವು ಆಗಿರ್ಬೇಕಲ್ರಿ. ಹಾಂ, ನಾವು ಅತ್ತಿಗೆ ಹಸಿವು ಆಗ್ಯದತ್ತೇವ. ಮಾಡ್ತೀನಿ ಮಾಡ್ತೀನಿ, ಈಗ ಈಗ ಮಾಡ್ತೀನಿ. ಆಯ್ತು, ಇಡ್ಲಿ, ಬಂದ್ ಮಾಡು, ಮತ್ತೆ ಹಚ್ತೀನಿ. ಹಾಂ, ಸೊ ಇದೊಂದು ನಂದು ಹೊಸ ಥರ ಆ್ಯಕ್ಟಿಂಗಲ್ಲಿ ಎಕ್ಸ್ಪ್ರೆಷನ್ ಮಾಡೀನಿ. ಇದು ಒಂದು ಕಾಮಿಡಿ ವಿಡಿಯೋ ಮಾಡೀನಿ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗ್ತದೆ ಅನ್ಕೋತೀನಿ. ಸ್ಕಿಪ್ ಮಾಡದೆ ನೋಡಿ, ತುಂಬ ಮಜಾ ಆಗುತ್ತೆ, ಕಾಮಿಡಿ ಅನಿಸ್ತದೆ ನಿಮಗೂ ಕೂಡ. ನಿಮಗೇನು ಅನ್ನಿಸ್ತು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಹಾಗೆ my YouTube channel Prema ಸ್ಕ್ವೇರ್ನ subscribe ಮಾಡಿ. Thank you all. ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ಕಾಮಿಡಿ ವಿಡಿಯೋಸ್ ಬರ್ತಾ ಇರುತ್ತೆ ಇನ್ಮೇಲೆ ನನ್ನ ಯೂಟ್ಯೂಬ್ ಚಾನಲ್ಲಿ. ನಿಮ್ಗೆ ಯಾವ ಥರ ಬೇಕು, ಅತ್ತಿ ಸೊಸಿದು ಬೇಕೇನು, ಅವ್ವ ಮಗಳದ್ದು ಬೇಕೇನು, ಆಮೇಲೆ ಅವ್ವ ಮಗಂದು ಬೇಕೇನು, ಮತ್ತು ಯಾರ್ದು ಬೇಕನ್ನೋದು ಕೂಡ ನಿಮಗೆ ನನ್ನ ಕಮೆಂಟ್ ಮೂಲಕ ತಿಳಿಸಿ. ಅದೇ ಥರ ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ಲರೂ. Thank you all, bye bye.